ಆನೇಕಲ್ ಕುಖ್ಯಾತ ರೌಡಿ ಶೀಟರ್ ಕಾಲಿಗೆ ಆನೇಕಲ್ ಪೊಲೀಸರಿಂದ ಗುಂಡೇಟು ಕೊಲೆ ಆರೋಪಿ ಕಾಲಿಗೆ ಪೊಲೀಸರ ಗುಂಡೇಟು ಬಂಧಿಸಲು ಹೋದ ವೇಳೆ ಪೊಲೀಸರ ಮೇಲೆ ಹಲ್ಲಿಗೆ ಯತ್ನ ಹಿನ್ನೆಲೆ ಕೊಲೆ ಆರೋಪಿ ರೌಡಿ ಶೀಟರ್ ಕಾಲಿಗೆ ಗುಂಡಿಡಿಸಿದ ಪೊಲೀಸರು ಆನೇಕಲ್ ತಾಲೂಕಿನ ಮೈಸೂರಮ್ಮನ ದೊಡ್ಡಿ ಬಳಿ ಫೈರಿಂಗ್ ಆನೇಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೈಸೂರಮ್ಮನ ದೊಡ್ಡಿಯಲ್ಲಿ ಆಮಿತು ಕುಳಿತಿದ್ದ ಆರೋಪಿ ಜೆಕೆ ಕಾರ್ತಿಕ್ ಖಚಿತ ಮಾಹಿತಿ ಮೇರೆಗೆ ಆರೋಪಿ ಬಂಧನಕ್ಕೆ ತೆರಳಿದ್ದ ಪೊಲೀಸರು ಸರಿಯಾಗುವಂತೆ ಆನೇಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿಯವರಿಂದ ಎರಡು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದರು ಮಾರಕಾಸ್ತ್ರಗಳಿಂದ ಹಲ್ಲಿಗೆ ಯತ್ನಿಸಿದ ರೌಡಿ ಶೀಟರ್ ಜೆಕೆ ಕಾರ್ತಿಕ್ ಬಂಧಿಸಲು ಹೋದ ವೇಳೆ ಪೊಲೀಸ್ ಸಿಬ್ಬಂದಿ ಸುರೇಶ್ ಮೀಲಿ ಹಲ್ಲಿಗೆ ಯತ್ನ ಇನ್ಸ್ಪೆಕ್ಟರ್ ಅವರಿಂದ ಆರೋಪಿ ಕಾಲಿಗೆ ಕುಂಡೀಟು ರೌಡಿ ಶೀಟರ್ ಕಾಲಿಗೆ ಕುಂಡಿಡಿಸಿ ವಶಕ್ಕೆ ಪಡೆದ ಪೊಲೀಸರು ಆನೆಕಲ್ ಪುರಸಭಾ ಸದಸ್ಯರಾದಂಥ ಶ್ವೇತಾ ರವಿಯವರ ಕೊಲೆಯಾಗಿತ್ತು ಬಾದೂರ್ಪುರ ಅಂತೇಳಿ ಆನೇಕಲ್ ನಗರದಲ್ಲಿ ಬಹಳ ಭೀಕರವಾಗಿ ಮನೆಯಿಂದ ಕರ್ಕೊಂಬಂದು ಕೊಲೆ ಮಾಡಿದರು ಅದರ ಆರೋಪಿ ಪತ್ತೆ ಕುರಿತು ನಮ್ಮ ಡಿ ಎಸ್ ಪಿ ಆನೇಕಲ್ ಮೋಹನ್ರವರು ಒಂದು ತಂಡ ರಚನೆ ಮಾಡಿದರು ಆತನು ಭಾಳ ಕಡೆ ಎಲ್ಲ ಆರೋಪಿಗಳು ಓಡಾಡಿಕೊಂಡು ಇದರಲ್ಲಿ ಕಾರ್ತಿಕ್ ಕಲಿಯಾಸ್ ಜೆ ಕೆ ಅಂತ ಈತನು ಈ ಆನೇಕಲ್ ಮತ್ತು ತಮಿಳುನಾಡಿನ ಗಡಿ ಗ್ರಾಮದ ಈ ಗ್ರಾಮದಲ್ಲಿ ಊರವರೆಗಿನ ಲೇಔಟ್ನಲ್ಲಿ ನಮ್ಮವರು ಊರಿಂದ ಬಂದಾಗ ಇಲ್ಲಿ ಇದ್ದಾನೆ ಅಂತ ಮಾಹಿತಿ ಬಂತು ಲೇಔಟಲ್ಲಿ ಇದ್ದಾರೆ ಅಂತೇಳಿ ನಮ್ಮ ಆನೇಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಬನ್ನೇರುಘಟ್ಟ ಸಬ್ ಇನ್ಸ್ಪೆಕ್ಟರ್ ಮುರುಳಿ ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಸುರೇಶ ಮುರುಳಿ ಸತೀಶ ಇವರೆಲ್ಲ ಹೀಗೆ ಅವನ್ನ ಇಟ್ಕೊಂಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಈ ಥರ ಪೊಲೀಸರು ಅಂತ ತಿಳಿಸಿದ್ದಾರೆ ಅವರು ನಮ್ಮ ಪೊಲೀಸರು ಯಾವುದೇ ಎಚ್ಚರಿಕೆಗೂ ಬಗ್ಗಿಲ್ಲ ಈತನೂ ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮ ಅನೇಕಲ್ ಇನ್ಸ್ಪೆಕ್ಟ್ರು ಅತ್ಯಂತ ಅತೀವ ಧೈರ್ಯವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಈ ದಿನ ಪೊಲೀಸ್ ವಶಕ್ಕೆ ಪಡ್ಕೊಂಡು ಆತನ ಗಾಯ ಆಗಿದ್ದು ಅದನ್ನು ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸುತ್ತದೆ ನಮ್ಮ ಸಿಬ್ಬಂದಿ ಸುರೇಶನವ್ರಿಗೂ ಸಹಿತ ಗಾಯ ಆಗಿರ್ತದೆ ಅವ್ರಿಗೂ ಸಹಿತ ಆಸ್ಪತ್ರೆಗೆ ಸೇರಿಸಿರ್ತದೆ ಸರ್ ಈ ಥರ ಎಷ್ಟು ಪ್ರಕರಣದಲ್ಲಿದ್ದಾನೆ ಸರ್ ಕಾರ್ತಿಕ್ ಈತನು ಭಾಳ ಕೊಲೆಗಾರನಾಗಿದ್ದು ಕುಂಬಳಗೋಡು ಬನ್ನೇರುಘಟ್ಟ ಸೂರ್ಯ ಸಿಟಿ ಆನೆಕಲ್ಲು ನಾಲ್ಕು ಕೊಲೆಗಳನ್ನು ಈತನ ಈ ಹಿಂದೆ ಸಹಿತ ಮಾಡಿದ್ದು ಕೊಲೆಗಳಷ್ಟೇ ನಾಲ್ಕು ಪ್ರಯತ್ನಗಳನ್ನ ಕೊಲೆ ಪ್ರಯತ್ನಗಳು ಸಹಿತ ನಡೆಸಿದ್ದಾನೆ ಹಲವು ಎಕ್ಸ್ಟಾರ್ಷನ್ ಮತ್ತು ಕಳ್ಳತನ ಪ್ರಕರಣಗಳನ್ನು ಭಾಗವಹಿಸ್ತೇನೆ ಒಟ್ಟು ಈತನ ಮೇಲೆ ಹನ್ನೆರಡು ಪ್ರಕರಣಗಳು ದಾಖಲಾಗಿದ್ದಾವೆ ಸರ್ ಅಂದರೆ ಈತ್ತೀಚೆಗೆ ಸರ್ ಸಣ್ಣ ಪುಟ್ಟ ಹುಡುಗರನ್ನು ಕೂಡ ಜೆ ಕೆ ಅಂತ ಇವನು ಬ್ರ್ಯಾಂಡ್ ಮಾಡಿಕೊಂಡು ಅವ್ರನ್ನ ಹಿಂದೆ ಹಾಕ್ಕೊಂಡು ಓಡಾಡೋದು ಅವ್ರನ್ನ ನಟೋರಿಯಸ್ ರೇಸ್ಗೆ ಪ್ರಕರಣಕ್ಕೆ ಮಾಡೋ ಥರ ಅಂದರೆ ಅವರು ಮಾಡ್ತಿದ್ದ ಅಂತ ಸರ್ ನಿಜ ಆತನು ಕಳೆದ ಬಾರಿ ಕೂಡ ಈ ಕೊಲೆ ಆದ ನಂತರ ಮುಂದೆ ನೀನೇ ಗುರಿ ಅಂತೇಳಿ ಆತನ ವಾಟ್ಸಪ್ ಸ್ಟೇಟಸ್ ಕೂಡ ಹಾಕ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಲವರನ್ನ ಎದುರಿಸ್ತಾ ಇದ್ದ ಅದು ಅದಕ್ಕೇ ನಮ್ಮ ಅನೇಕಲ್ ಡಿ ಎಸ್ ಪಿ ಅವರು ತಂಡ ಮಾಡಿದ್ರು ಇದನ್ನು ಯಾವುದೇ ಒಂದು ರೌಡಿ ಚಟುವಟಿಕೆಗಳನ್ನು ಆಗಬಾರ್ದು ಅಂತ ಇರಬೇಕು ಅಂತೇಳಿ ಹೀಗೆ ಈ ಕ್ರಮನ ತಗೊಂಡಿದ್ದಾರೆ ಆತನ ಮೇಲೆ ಕಾನೂನು ಪ್ರಕಾರ ತೀವ್ರ ಕ್ರಮ ಕೈಗೊಳ್ತೀವಿ ಇದನ್ನು ಮಟ್ಟ ಹಾಕ್ತೇವೆ ರವಿ ಆನೇಕಲ್ ಪುರಸಭಾ ಸದಸ್ಯನಾಗಿದ್ದು ಆತನ ಜೊತೆ ಇದ್ದಂಥ ಕೆಲವು ಹುಡುಗರು ಈತನಿಗೆ ಎದುರಿಸಿದ್ರು ಅನ್ನೋದನ್ನು ಮತ್ತು ಇವರು ಅವ್ರಿಗೂ ಗುಂಪು ವೈಷಮ್ಯಗಳು ಇಟ್ಕೊಂಡಿದ್ದೆವು ಇವರೆಲ್ಲ ಆನೆಕಲ್ ನಗರದಲ್ಲಿ ಬಾದ್ರಿಪುರ ವ್ಯಾಪ್ತಿನಲ್ಲಿದ್ದರು ವೈಯಕ್ತಿಕ ಇಟ್ಕೊಂಡು ಗುಂಪುಗಾರಿಕೆ ಮತ್ತು ಸುಮ್ಮನೆ ಜ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸಿ ನಾವು ಏನು ಒಂದು ರೌಡಿಸಮ್ ಬಾಸ್ ಅನ್ನೋ ಒಂದು ಪೊಳ್ಳು ಹವಾ ಸೃಷ್ಟಿ ಮಾಡೋದಕ್ಕೆ ಈ ಕ್ರಮ ಮಾಡಿದ್ದಾರೆ ಸರ್ போட ஆகிட்டாய் மாநதிரே இக்கடை இக்கடை ஜேகே ஒன்றரை டாக் மாத்திடலாம் காத்திடலாம் ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಮತ್ತು ಇದರ ಬಗ್ಗೆ ನಾವು ಐ ಟಿ ಆ್ಯಕ್ ಪ್ರಕಾರ ನಾವು ಪ್ರಕರಣ ದಾಖಲಿಸಿದ್ದೀವಿ ಹಲವು ಜನ ಇಲ್ಲಿ ಅನೇಕಲ್ ನಗರದಲ್ಲಿ ಆ ಥರ ಮಾಡ್ತಿದ್ದಾರೆ ಅದನ್ನು ಖಂಡಿತ ಕಾನೂನು ಅಡಿಯಲ್ಲಿ ಮಟ್ಟ ಹಾಕ್ತೇವೆ ಸರ್ ಇವನಿಗೆ ಏನಾದರೂ ಫೈನಾನ್ಸ್ ಗಿನೆನ್ಸ್ ಫೀಡಿಗು ಆ ಏನಾದರೂ ಆಗಿತ್ತ ಸರ್ ಇವನು ಇಷ್ಟೊಂದು ಹವಾ ಹೆಂಗೆ ಸೃಷ್ಟಿ ಮಾಡಿಕೊಂಡಿದ್ದೆ ಸರ್ ಈಗ ಪ್ರಾಥಮಿಕ ಅದು ತನಿಖೆಯಲ್ಲಿದೆ ಇವ್ರ ಹಿಂದೆ ಈ ಕೃತ್ಯಗಳಿಂದ ಈ ಆಶೀನವಾಗಿ ಅವ್ರನ್ನ ನಾವು ತನಿಖೆಯಲ್ಲಿದೆ ಅದನ್ನು ತನಿಖೆ ನಾಡಿ ಕ್ರಮ ತಗೋತೀವಿ ಬೇಸಿಗೆ ದಿನಗಳಿಂದ ಪುಡಿ ರೋಡುಗಳ ಹಾವಳಿ ಇತ್ತು ವಹ್ ಜನರು ಸಹ ಮಾತಾಡ್ಕೊತಿದ್ರು ಕಾನೂನು ಸುವ್ಯವಸ್ಥೆ ಕಾಪಾಡೋಳಿ ಪೊಲೀಸರು ವಿಫಲ ಅಂತೇಳಿ ಆದರೆ ಈ ಒಂದು ಘಟನೆ ಈ ಒಂದು ಪ್ರಕರಣಗಳ ಆರೋಪಿಗಳನ್ನೆಲ್ಲ ಅರೆಸ್ಟ್ ಮಾಡಿದ್ದೀರಿ ಇವತ್ತು ತಪ್ಪಿಸ್ಕೊಳ್ಬೇಕಾದ್ರೆ ಗುಂಡು ಹರಿಸಿ ಬಂಧನ ಮಾಡಿದ್ದೀರಿ ಏನು ಮೆಸೇಜ್ ಪಾಸ್ ಆಗಿದೆ ಮತ್ತು ಕುಡಿದೋಡಿಗಳಿಗೆ ಏನು ಎಚ್ಚರಿಕೆ ಸಂದೇಶ ರವಾನೆ ಪೊಲೀಸರ ವಿಫಲತೆ ಅಂತೇನಿಲ್ಲ ಕಾನೂನು ನಡೆಯಲ್ಲಿ ಎಲ್ಲ ಪ್ರಕರಣಗಳನ್ನು ನಾವು ಬಂಧಿಸಿ ಕ್ರಮ ತಗೊಂಡಿದ್ದೀವಿ ಇವತ್ತು ಬಂಧಿಸಿದ ಸಂದರ್ಭದಲ್ಲಿ ಪೊಲೀಸನ ಮೇಲೇ ಅವರು ಹತ್ಯೆ ಪ್ರಯತ್ನ ಮಾಡಿ ಓಡಿ ಹೋಗೋಕೆ ಪ್ರಯತ್ನ ಮಾಡಿದಾಗ ಅದನ್ನು ಗುಂಡು ಹಾರಿಸಿ ಬಂಧನ ಮಾಡಿದ್ದೇವೆ ಅದನ್ನು ಜಸ್ಟ್ ಏನು ಈ ಥರ ಕೃತ್ಯಗಳಾಗದಂತೆ ಖಂಡಿತವಾಗೂ ನಾವು ಕ್ರಮ ತಕೊಂಡು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಕಾನೂನು ನಡೆಯಲಿ ತರ್ತೇವೆ ಈಗ ಸರ್ ಈ ರೀತಿ ಒಂದೆರಡು ಮೂರು ಗುಂಪುಗಳ ಹೆಸರುಗಳು ಕೇಳಿ ಬರ್ತಾ ಇದೆ ಅವ್ರನ್ನ ನಿಯಂತ್ರಣ ಮಾಡೋದಕ್ಕೆ ತಾವೇನು ಏನು ಕ್ರಮಗಳಿಗೆ ತಗೊಳ್ಳೋದಕ್ಕೆ ಮುಂದಾಗ್ತೀರ ಈಗ ಆನೆಕಲ್ ಕಲ್ ಗುಂಪುಗಾರಿಕೆ ಅಂತ ಏನಿದೆ ಅದು ಸುಮ್ಮನೆ ವಿನಾಕಾರಣ ಯುವಕರಲ್ಲಿ ಒಂದು ಅವಾಜ್ ಸೃಷ್ಟಿಸಿ ನಾವು ಗ್ರೇಟ್ ಅನ್ನೋ ನನಗೆ ಕ್ರಿಯೇಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಆ ಥರ ಮಾಡ್ತಾ ಇರೋದೆಲ್ಲ ನಾವು ಈಗಾಗಲೇ ನಾವು ಒಂದು ಎಂಟು ಪ್ರಕರಣಗಳನ್ನು ದಾಖಲಿಸಿದ್ದೇವೆ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಮಾಡಿ ಎಲ್ಲರನ್ನೂ ದಸ್ತಗಿರಿ ಮಾಡ್ತಿದ್ದೇವೆ ಯಾರನ್ನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ರೌಡಿಸಮ್ ಬೆಳೆಯೋದಕ್ಕೆ ಬಿಡೋದಿಲ್ಲ

ಆಂಟಿ ರೌಡಿ ಸ್ಕ್ವಾಡ್ ಏನು ಮಾಡಿದ್ದೀವಿ ಅವ್ರನ್ನೆಲ್ಲ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಾರೆ ಈಗಲೇ ಹಲವಷ್ಟು ಹಲವಾರು ಜನರನ್ನು ಬಂಧಿಸಿದ್ದೇವೆ ಈ ಪ್ರಕರಣದಲ್ಲೂ ಈಗಾಗಲೇ ಏಳು ಜನನ ಬಂಧಿಸಿದ್ದೇವೆ ಈತನ ತಪ್ಪಿಸ್ಕೊಂಡು ಓಡಾಡ್ತಿದ್ದ ಇವನನ್ನು ಬಂಧಿಸಿದ್ದೇವೆ ಯಾರನ್ನೂ ಈ ಥರ ಚಟುವಟಿಕೆಗಳು ತೊಡ್ಗೋದಕ್ಕೆ ಬಿಡೋದಿಲ್ಲ ಖಂಡಿತವಾಗೂ ಶಿಸ್ತಿನ ಕಠಿಣ ಕ್ರಮ ತಗೊಂಡು ಕಂಟ್ರೋಲ್ ಮಾಡ್ತೀವಿ ಸರ್ ಯು ಥ್ಯಾಂಕ್ ಯು ಸರ್